ಮೈಸೂರು ಚಲೋ ಮೈಸೂರು ಚಲೋ ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಉತ್ಸಾಹ ಕಾರ್ಯಕರ್ತರಲ್ಲಿ ಎಷ್ಟೆಲ್ಲ ಇದೆ ಅಂತ ಹೇಳಿ ನೀವೆಲ್ಲ ನೋಡ್ತಾ ಇದ್ದೀರಲ್ಲ. ಯಾಕೆ ಈ ಉತ್ಸಾಹ ಅಂತಂದ್ರೆ, ಏನು ಜನರ ಅಥವಾ ಈ ರಾಜ್ಯದ ಹೆಣ್ಮಕ್ಳಿಗೆ ಮೂಗಿಗೆ ತುಪ್ಪ ಸವರಿ ಅಧಿಕಾರಕ್ಕೆ ಬಂದ್ರಿ, ಪೆನ್ ಕೊಡಿ ಪೇಪರ್ ಕೊಡಿ ಅಂತೇಳಿ ಪೆನ್ನು ಪೇಪರ್ ಕೊಟ್ರಲ್ಲ ಅವರು, ಏನ್ ಮಾಡ್ತಾ ಇದ್ದೀರಿ ನೀವು? ಎಸ್ ಸಿ ಎಸ್ ಟಿ ನಿಗಮದ ಹಣನೂ ಬಿಡ್ತಾ ಇಲ್ಲ, ಆ ಬೋವಿ ನಿಗಮದ ಹಣನೂ ಬಿಡ್ತಾ ಇಲ್ಲ. ಸಾಲದು ಅಂತೇಳಿ ಮೂಡಾದು ಇನ್ನೂ ಬರ್ಬೇಕಾದ್ದು ಇನ್ನೂ ಬೇಕಾದಷ್ಟೆಲ್ಲ ಇದೆ, ಇನ್ನೂ ಜನಗಳಿಗೆ ಬರ್ಬೇಕು ತಿಳಿಸ್ಬೇಕಾದ್ದು ಇನ್ನೂ ಬೇಕಾದಷ್ಟಿದೆ. ಯಾವನೇ ಒಬ್ಬ ಮಂತ್ರಿ ಭ್ರಷ್ಟಾಚಾರ ರಹಿತವಾಗಿದ್ದಾನೆ ಅಂತ ಹೇಳಿದ್ರೆ ನೀವು ನಿಮ್ಗಳಿಗೆ ಏನಾದರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ನಾನು ಹೇಳೋದಾದ್ರೂ ಏನು ಅಂತಂದ್ರೆ, ಬರೀ ಸಿದ್ದರಾಮಯ್ಯ ಒಬ್ಬನೇ ರಾಜೀನಾಮೆ ಕೊಡಬೇಕು ಅಂತಲ್ಲ, ಈ ಹಗರಣ ಒಂದೇ ಅಂತಲ್ಲ, ಎಲ್ಲ ಬಹಳಷ್ಟು ಹಗರಣಗಳು ಇನ್ನೂ ಬರುವಂಥದ್ದಿದೆ. ಯಾವುದ್ರಲ್ಲೂ ಕೂಡ ಯಾವುದ್ರಲ್ಲೂ ಬರೀ ಬರೀ ಮೋಸ, ಬರೀ ಲೂಟಿ, ಬರೀ ಅನ್ಯಾಯ, ಬರೀ ಹೆಣ್ಮಕ್ಳಿಗೆ ಫ್ರೀ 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 ಅಂತ ಹೇಳ್ಬಿಟ್ಟು ಸರ್ಕಾರ ತಗೊಂಡ್ಬಿಟ್ಟು ಅಲ್ಲಿ ಕೆ ಆರ್ ಎಸ್ ಇಂದ ನೀರು ಬಿಡ್ತಾ ಇದ್ದೀರಿ ಒಂದೂವರೆ ಲಕ್ಷ. ನಮ್ಮಲ್ಲಿ ಕೆರೆ ಕಟ್ಟೆ ಕೆರೆಗಳಿಗೆ ನೀರು ತುಂಬಿಸ್ತಾ ಇಲ್ಲ. ಇವನೊಬ್ಬ ನಮ್ಮ ಸ್ನೇಹಿತ, ಆತ್ಮೀಯ ಸ್ನೇಹಿತ ಡಿ ಕೆ ಶಿವಕುಮಾರ್ ಒಬ್ಬ ನೀರಾವರಿ ಮಂತ್ರಿ. ಏನಕ್ಕಾಗಪ್ಪ ಏನಕ್ಕಾಗಿ ನೀರಾವರಿ ಮಂತ್ರಿ ಆಗಿದ್ಯಪ್ಪ? ಬೆಂಗಳೂರಿನೆಲ್ಲ ವ್ಯಾಪಾರ ವ್ಯವಹಾರ ಮಾಡ್ಕೊಳ್ಳೋಕ್ಕೋಸ್ಕರ ಮಂತ್ರಿ ಆಗಿದ್ಯಾ, ಬೆಂಗಳೂರು ಮಂತ್ರಿ ಆಗಿದ್ಯಾ? ಅದರಿಂದ ನೀನು ರಾಜೀನಾಮೆ, ನೀನು ನಿಮ್ಮ ಮುಖ್ಯಮಂತ್ರಿ ಇಬ್ರು ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗಿ ಈ ರಾಜ್ಯನ ಸುಭಿಕ್ಷವಾಗಿಡಿ. ಇಷ್ಟೊಂದು ಭ್ರಷ್ಟಾಚಾರ ಸರ್ಕಾರ ನಾನು ಇಡೀ ಜೀವನದಲ್ಲಿ ನಲವತ್ತೆರಡು ವರ್ಷದ ಜೀವನದಲ್ಲಿ ನಾನು ನೋಡಿಲ್ಲ. ಇಂಥ ಸರ್ಕಾರ ಇಟ್ಕೊಂಡು ಜನತೆಗೆ ಏನು ಅನುಕೂಲ ಆಗ್ತದೆ, ಯಾರೇನು ಅನುಕೂಲ ಆಗ್ತದೆ? ಯಾರಿಗೂ ಅನುಕೂಲ ಆಗೋದಿಲ್ಲ. ಹಾಗಾಗಿ ಬನ್ರವ, ಹಾಗಾಗಿ ನೀವು ರಾಜೀನಾಮೆ ಕೊಟ್ಟು ಹೊರಡಿ. ಎಲ್ಲರೂ ಪಾಪ ಇಲ್ಲಿ ಜನ ಜಾನುವಾರುಗಳು ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ದಾರೆ ನೋಡಿ. ನಿಮ್ ರಾಜೀನಾಮೆಗೋಸ್ಕರ ಖುಷಿಯಾಗಿ ಬರ್ತಾ ಇದ್ದಾರೆ ಕಾರ್ಯಕರ್ತರು. ನಾವ್ಯಾರು ಕಾಸು ಕರಿಮಣಿ ಏನು ಕೊಟ್ಟಿಲ್ಲ, ಸದ್ಯ ಬಸ್ಗಳು ಕೊಟ್ಟರೆ ಸಾಕಾಗಿದೆ, ಅವ್ರು ಕುಡಿಯಕ್ಕೆ ನೀರು ಕೊಟ್ಟಿಲ್ಲ, ನೀರು ಬಾಟ್ಲಿಲ್ಲ. ಅಷ್ಟರ ಮಟ್ಟಿಗೆ ಜನ ನಿಮ್ಮ ವಿರುದ್ಧ ಹುಚ್ಚೆದ್ದಿದ್ದಾರೆ. ಹಾಗಾಗಿ ನೀವು ರಾಜೀನಾಮೆ ಕೊಟ್ಟು ಹೊರಡಿ ಅಂತ ಹೇಳಿ ನಾನಾದ್ರೂ ಒತ್ತಾಯಿಸ್ತೇನೆ. ಇಲ್ದಿದ್ರೆ ಜನನೇ ನಿಮ್ಮನ್ನ ರಾಜೀನಾಮೆ ತಗೊಂಡು ಕಳಿಸ್ತಾರೆ. ಆ ಮಟ್ಟಕ್ಕೆ ಹೋಗ್ಬೇಡಿ. ಈಗ ರಾಜ್ಯಪಾಲರು ಕೂಡ ನಿಮ್ಮ ಮೇಲೆ ಕ್ರಮ ತಗೊಳ್ಳುವಂತ ವ್ಯವಸ್ಥೆಗೆ ಬಂದಿದ್ದಾರೆ. ಇನ್ನು ನಾವು ನ್ಯಾಯಯುತ ಏನು ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೇಳೋ ಮಟ್ಟಕ್ಕೆ ಬಂದಿದ್ದೀರಿ ಮುಖ್ಯಮಂತ್ರಿಗಳೇ. ನಿಮ್ಗೆ ಯಾವ ನೈತಿಕತೆ ಇದೆ? ಸಿದ್ದರಾಮಯ್ಯ ನಾನು ಹಾಗೆ ನಾನು ಹೀಗೆ ಅಂತೇಳಿ ಅದು ತೊಳೆ ತೊಡೆ ತಟ್ತಾ ಇದ್ರು, ತೋಳು ತಟ್ತಾ ಇದ್ರಲ್ಲ ವಿಧಾನಸಭೆಯಲ್ಲಿ. ಎಲ್ಲಿ ಹೋದ ಆ ಸಿದ್ದರಾಮಯ್ಯ? ಆ ಸಿದ್ದರಾಮಯ್ಯ ಇವತ್ತು ಕಾಣೆ ಆಗಿದ್ದಾರೆ. ಆದ್ರಿಂದ ಹೌದು, ಈ ಭ್ರಷ್ಟಾಚಾರದಿಂದ ನೀವು ಮುಕ್ತರಾಗಬೇಕು ಅಂತಂದ್ರೆ ನೀವು ರಾಜೀನಾಮೆ ಕೊಡಬೇಕು. ಇಲ್ಲ ಅಂದ್ರೆ ಜನನೇ ನಿಮ್ಮನ್ನು ರಾಜೀನಾಮೆ ಕೊಡಿಸುವಂತ ಒಂದು ವ್ಯವಸ್ಥೆ ಬರ್ತದೆ. ಈ ಈ ಹೋರಾಟ ಏನಿದೆ ಇದು ಜಿಲ್ಲಾ ಮಟ್ಟಕ್ಕೆ, ತಾಲೂಕು ಮಟ್ಟದವರೆಗೂ ಹೋಗುತ್ತೆ, ತಾರ್ಕಿಕ ಅಂತ್ಯ ಕಾಣುತ್ತೆ, ನಿಮಗೂ ಕೂಡ ಅಂತ್ಯ ಕಾಣುತ್ತೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅಂತ ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ನೀವು ಮತ್ತೆ ನಿಮ್ಮ ಸರ್ಕಾರ ರಾಜೀನಾಮೆ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಇವತ್ತಿನ
ರಾಜ್ಯದ ಬಡ ಜನತೆಯ
ಪಾದಯಾತ್ರೆ ಇವತ್ತು ಬಹಳ ನಾವು ಅನ್ಕೊಂಡಿರುವಷ್ಟು ಅದಕ್ಕಿಂತ ಇನ್ನೂರು ಪಟ್ಟು ಇನ್ನೂರು ಪಟ್ಟು ಜಾಸ್ತಿ ಆಗಿದೆ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆದಂಥ ಮುಡಾ ಮುಡಾ ಹಗರಣ ಇರ್ಬೋದು, ಮತ್ತು ವಾಲ್ಮೀಕಿ
ಆದ್ರಿಂದ ಈ ಭ್ರಷ್ಟ ಸರ್ಕಾರ, ನೀಚಗೆಟ್ಟ ಸರ್ಕಾರ ಮತ್ತೆ ಹಗರಣಗಳ ಸರ್ಕಾರ ಬೆಸ್ಟ್ ತೊಲಗು ಹೋಗ್ಬೇಕು.
ಹಗರಣ ಇರ್ಬೋದು, ಎರಡು ಹಗರಣ ಈ ರಾಜ್ಯದಲ್ಲಿ ತುಂಬ ಬಡವರಿಗೆ ಮತ್ತು
ಆ ತೊಲಗು ಹೋಗುವಂತ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವ ಮಾತಿಲ್ಲ. ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗಿಬೇಕು.
ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರ್ಬಾದ ಸೇರ್ಬೇಕಾದಂಥ ದುಡ್ಡನ್ನ ಇವ್ರು ಮಿಸ್ಯೂಸ್ ಮಾಡಿದ್ದಾರೆ.
ಕಿತ್ತೊಗೆದ ಮೇಲೆ ನಮ್ಮ ಏನು ಒಂದು ಹಗರಣಗಳ ಸರ್ಕಾರ ಇದೆ, ಆ ಸರ್ಕಾರಗಳಿಗೆ ಎಲ್ಲ ವಿದ್ಯಾರ್ಥಿನಿ ವಿದ್ಯಾರ್ಥಿ ಘಟ ವಿದ್ಯಾರ್ಥಿ ನಿಲಯದ ದುಡ್ಡನ್ನ ತಿಂದಿದ್ದೀರಿ.
ಅದೇ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಕೂಡ ಮುಡಾ ಹಗರಣ ಮಾಡಿ ನಮ್ಮ ರಾಜ್ಯಕ್ಕೆ ಭಾಳಷ್ಟು ಜನ ರೈತರು ಜಾಗ ಕಳ್ಕೊಂಡಿದ್ದಾರೆ.
ಎಲ್ಲ ಪ್ರತಿಯೊಂದು ಹಗರಣಗಳಲ್ಲಿ, ಪ್ರತಿಯೊಂದು ನಿಗಮಗಳಲ್ಲಿ ದುಡ್ಡುಗಳನ್ನ ತಿಂದಿದ್ದೀರಿ. ಅದನ್ನ ಸದುಪಯೋಗ ಪಡಿಸ್ಕೊಂಡು ನೀವು ಉದ್ಧಾರ ಆಯ್ತಾ ಇದ್ದೀರ ಹೊರತು ನಾಡಿನ ಜನತೆಯನ್ನ ಉದ್ಧಾರ ಮಾಡ್ತಾ ಇಲ್ಲ.
ಅವ್ರಿಗಿದೆ ಪ ಪ ಇದೇ ರೀತಿಯಲ್ಲಿ ಕೊಡೋಕ್ಕಾಗತ್ತಾ? ಐವತ್ತು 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 ಕೊಡೋಕ್ಕಾಗತ್ತಾ?
ಆದ್ರಿಂದ ಈ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗೆಯುವವರೆಗೂ ನಮ್ಮ ಎನ್ ಡಿ ಎ ಅಂದ್ರೆ ಬಿಜೆಪಿ ಮತ್ತೆ ಜೆ ಡಿ ಎಸ್ ಸರ್ಕಾರ, ನಮ್ಮ ಏನು ನಾಯಕರುಗಳಿದ್ದಾರೆ, ಯಾವುದೇ ಕಾರಣಕ್ಕೂ ವಿಜೃಂಭ ವಿಶ್ರಮಿಸುವುದಿಲ್ಲ.
ಅದೇ ರೀತಿಯಲ್ಲಿ ಎಲ್ಲರಿಗೂ ಕೊಡಕ್ಕೆ ಹೋದರೆ ಸರ್ಕಾರ ಇರುತ್ತಾ? ಇವರು ಇವ್ರಿಗೊಂದು ಕಾನೂನು, ಜನಕ್ಕೊಂದು ಕಾನೂನು ಮಾಡ್ತಿದ್ದಾರೆ. ಇದ್ರ ವಿರುದ್ಧವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಯಾರೇ ಮಾಡಿರ್ಬೋದು, ನಮ್ಮವ್ರು ಮಾಡಿರ್ಬೋದು, ಅವ್ರು ಮಾಡಿರ್ಬೋದು, ಮುಂದಿನ ದಿನಗಳಲ್ಲಿ ಯಾರು ಕೂಡ ಮಾಡಬಾರ್ದು.
ಆದ್ರಿಂದ ಈ ಈ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಡಿ ಕೆ ಶಿವಕುಮಾರ್ ಅವರೇ, ನೀವೊಂದು ಪೆನ್ ಕೊಡಿ.
ಜನಕ್ಕೆ ಒಂದು ರೀತಿಯಲ್ಲಿ ಸರಿಯಾದಂಥ ಸಂದೇಶ ಹೋಗ್ಬೇಕು.
ಅವತ್ತು ಒಕ್ಕಲಿಗರ ಭವನದಲ್ಲಿ ಹೇಳಿದ್ರಲ್ಲ, ಒಂದ್ ಪೆನ್ ಕೊಡಿ, ನಾವು ನಾವು ಮಾಡಿ ತೋರಿಸ್ತೀವಿ ಅಂತಂದ್ರಲ್ಲ, ಏನಪ್ಪ ಮಾಡ್ತಾ ಇದೀಯ ನೀನು ಡಿ ಕೆ ಶಿವಕುಮಾರಣ್ಣ?
ಇದರಿಂದ ಯಾರೇ ಹಗರಣಗಳು ಮಾಡಿದ್ರು ಮುಂದಿನ ದಿನಗಳಲ್ಲಿ ಅದಕ್ಕೆ ತಲೆದಂಡ ಆಗುತ್ತೆ ಅನ್ನೋದು ಒಂದು ಸಂದೇಶ ಹೋಗೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಕಾರ್ಯಕರ್ತರು, ನಮ್ಮ ಮುಖಂಡರು ಎಲ್ಲ ಸೇರಿ ಪಾದಯಾತ್ರೆ ಹೋಗ್ತಾ ಇದೀವಿ.
ಏನ್ ಮಾಡ್ತಾ ಇದೀಯ ನೀನು ಹೇಳು? ಆದ್ರಿಂದ ನಾನು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ, ನಮ್ಮ ಜೆ ಡಿ ಎಸ್ ಇಂದ ಮತ್ತೆ ಬಿಜೆಪಿ ಇಂದ.
ನಮ್ಮ ನಾಯಕರಾದಂಥ ಗೋಪಾಲಣ್ಣವರು ಮತ್ತು ನಮ್ಮ ರಾಜ್ಯ ಬಿ ಜೆ ಪಿಯ ಎಲ್ಲ ಮುಖಂಡರು ಕರೆ ಕೊಟ್ಟಿದ್ದಾರೆ.
ನಿಮ್ಮನ್ನ ನಾನು ಯಾವುದೇ ಕಾರಣಕ್ಕೂ ನಾವು ನಿಮ್ಮನ್ನ ಸರ್ಕಾರ ನಡೆಸಕ್ಕೆ ಬಿಡೋದಿಲ್ಲ. ಈ ಭ್ರಷ್ಟ ಸರ್ಕಾರ ಕಿತ್ತು ಎಸೆದು ನಾವು ಒಂದು ಜನಪರ ಆಡಳಿತವನ್ನ ಕೊಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ನಾವು ಕಾರ್ಯಕರ್ತರೆಲ್ಲ ಕೂಡ ಅವ್ರ ಜೊತೆಲಿ ಕೈ ಜೋಡಿಸಿ ಈ ಪಾದಯಾತ್ರೆನ ಯಶಸ್ವಿ ಮಾಡಬೇಕು ಅಂತಿದ್ದೀವಿ.
ಈ ಇಷ್ಟೊಂದು ಇಷ್ಟೊಂದು ನಾವು ಅನ್ಕೊಳ್ಳೋ ರೀತಿಗಿಂತ ಸಾವಿರ ಪಟ್ಟು ಜನ, ಲಕ್ಷ ಲಕ್ಷ ಗಟ್ಟಲೆ ಜನ ಬಂದಿದ್ದಾರೆ.
ನಮ್ಮ ನೆಚ್ಚಿನ ನಾಯಕರಾದ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬಹಳಷ್ಟು ಇರ್ತಕ್ಕಂಥ ಸುಮಾರು ಮೂರುವರೆ ಸಾವಿರಕ್ಕೂ ಹೆಚ್ಚಿನ ಜನರು ಬಂದಿದ್ದೇವೆ.
ಅವರಿಗೆ ನಾವು ಒಂದು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಈ ಒಂದು ಕಾಂಗ್ರೆಸ್ ಭ್ರಷ್ಟ ಸರ್ಕಾರದ ವಿರುದ್ಧ ಒಂದು ಮುಡಾದಲ್ಲಿ ಏನೇನು ಹಗರಣ ನಡೆದಿದೆ, ಸಾವಿರಾರು ಕೋಟಿಯ ಒಂದು ಹಗರಣ ನಡೆದಿದೆ. ಹಗರಣದ ವಿರುದ್ಧ ನಾವು ಪ್ರತಿಭಟನೆ ಅದಕ್ಕೆ ಒಂದು ಸಿ ಬಿ I ತನಿಖೆಯ ಒಂದು ಸಿ ಬಿ I ತನಿಖೆ ನಡೆಸಿ ಯಾರಿದಾರ ತಪ್ಪಿತಸ್ಥರ ಒಂದು ತನಿಖೆ ಆಗಲಿ ನಾವೆಲ್ಲ ಸಂದರ್ಭದಲ್ಲಿ ಕೇಳ್ಕೊಂತೀವಿ.
ಇವತ್ತು ಏನು ಮೂಡ ಹಗರಣ ಆಗಿದೆ, ಸ್ವಯಂ ಮುಖ್ಯಮಂತ್ರಿಗಳೇ ಸಿಕ್ಕಿಬಿದ್ದಿದ್ದಾರೆ ಈ ಹಗರಣದಲ್ಲಿ. ಆಯ್ತಾ, ನನಗೆ ಅರವತ್ತಾರು ಕೋಟಿ ಕೊಟ್ಬಿಡಿ ಅಂತ ಮುಖ್ಯಮಂತ್ರಿ ಕೇಳಿರತಕ್ಕಂಥದ್ದು ಬಹಳ, ಇದು ಇಡೀ ಹಿಂದೂಸ್ತಾನದಲ್ಲೇ ಇದೊಂದು ಬಹಳ ದೊಡ್ಡ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅವಮಾನ, ಹಾಸ್ಯಾಸ್ಪದ. ಇಂಥ ಮುಖ್ಯ ಲಜ್ಜೆಗೆಟ್ಟ ಮುಖ್ಯಮಂತ್ರಿ ಹಿಂದೆಂದೂ ಇರಲಿಲ್ಲ. ಈ ಕೂಡಲೇ ಅವ್ರು ತಪ್ಪು ಒಪ್ಕೊಂಡು ರಾಜೀನಾಮೆ ಕೊಡಬೇಕು ಅಂತ ಇವತ್ತು ಮೈಸೂರು ಚಲೋ ಕಾರ್ಯಕ್ರಮವನ್ನ ನಮ್ಮ ಜೆ ಡಿ ಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷ ಎರಡೂ ಸೇರಿ ಮೈಸೂರು ಚಲೋ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ನಮ್ಮ ನಾಯಕರಾದಂಥ ಕುಮಾರಣ್ಣವರು ಮತ್ತೆ ಬಿಜೆಪಿಯ ನಾಯಕರಾದಂಥ ಯಡಿಯೂರಪ್ಪನವರು ಎಲ್ಲರೂ ಸೇರಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಾವುಗಳು ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ. ಮುಖ್ಯ ಕೂಡಲೇ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಓಕೆ.